ಹೇಸಿಗೆಯಲ್ಲಿನ ಕಾಸಿಗೆ ಕೈ ಹಾಕಿ ಕೈಯನ್ನು ಹೇಸಿಗೆ ಮಾಡಿಕೊಂಡ ಮಾರಿಹಾಳ ಪಿಡಿಒ ಅವರ ಕಥೆ ಅತಿ ಶೀಘ್ರದಲ್ಲೇ. ಭ್ರಷ್ಟಾಚಾರ ಮತ್ತು ಲಂಚದ ಕರ್ಮ ಯಾರನ್ನೂ ಬಿಡುವುದಿಲ್ಲ. ಹಣ ಎಂದರೆ ಹೆಣ ಸಹಿತ ಬಾಯಿ ಬಿಡುವ ಕಾಲಕ್ಕೆ ತಕ್ಕಂತೆ ಲಕ್ಷ ಲಕ್ಷ ರೂಪಾಯಿಗಳಿಗಾಗಿ ಅನಧಿಕೃತ ಲೇಔಟ್ ನಿರ್ಮಾಣ ಮಾಡಿ, ಭ್ರಷ್ಟಾಚಾರದ ಹೇಸಿಗೆಯಲ್ಲಿ ಕೈ ಹಾಕಿ ಭ್ರಷ್ಟಾಚಾರ ಮಾಡಿ, ಹೇಸಿಗೆ ತಿನ್ನಲು ಭಿಕ್ಷೆ ಬೇಡಿ ಮಾಡಬಾರದ ಕೆಲಸ ಮಾಡಿ ಸಿಕ್ಕಿ ಬಿದ್ದಿದ್ದಾರೆ. ಇಂಥವರು ಸಹ ಈ ಭ್ರಷ್ಟಾಚಾರದ ಹೊಡೆತಕ್ಕೆ ಹೊರತಾಗಿಲ್ಲ. ಬೆಳಗಾವಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿದ ಮಾತು ಏನು? ಜಿಲ್ಲಾ ಪಂಚಾಯಿತಿಯ ಡಿಎಸ್ ಟು ಅವರು ಹೇಳಿದ ಮಾತು ಏನು? ಮುಂದಿನ ಸಂಚಿಕೆಯಲ್ಲಿ.